ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ಶಿವಣ್ಣಗೆ ಗೀತಾಪಿಕೆಗೆ ಯಾವ ರೀತಿ ಥ್ಯಾಂಕ್ಸ್ ಹೇಳಬೇಕು ಗೊತ್ತಿಲ್ಲ ಅಂದರೆ ಅವಳು ಆನ್ ಬೋಲ್ಡ್ ಸಿನಿಮಾಗೆ ಹ್ಯಾಕ್ ಬಂದ್ಲು ಅನ್ನೋದಕ್ಕೆ ಮೊದಲು ನಾನು ಹೇಳ್ಬಿಡ್ತೀನಿ ಶಿವಣ್ಣ ಆಗ್ತಾನೆ ಸಹಜನಿ ಮುಗಿಸ್ಕೊಂಡು ಪಾರೇನಿಂದ ಬಂದಿದ್ದರು ನಾನು ನನ್ನ ಹೆಂಡತಿ అన్న ఆరోగ్య విచారంత హిందో సి దొడ్డ మనయు దొడ్డ మనసు హ్యాదర్శన నా ఆరోగ్య జగ విచు నన్న ఫిలి క్షేమ విచారేం మూడు ఒస్ట్ గ్రేడ్ కంప్లీట్ ఆగ్ అది ಸೊ ಇಮಿಡಿಯೆಟ್ಲಿ ಅವ್ರು ಹೇಳಿದರು ನನ್ನ ಸಿನಿಮಾದ ಪ್ರೊಡಕ್ಷನ್ ಆಗ್ತದೆ ಮಾಮ್ ನನ್ನ ಮಗಳನ್ನ ನನ್ನ ಪ್ರೊಡಕ್ಷನ್ ಅಲ್ಲಿ ಆ್ಯಕ್ಟ್ ಮಾಡಿಸ್ಬೇಕು ಅಂತ ಸಿ ದಟ್ ಇಸ್ ದ ಶಿವಣ್ಣ ಅದು ಶಿವಣ್ಣ ಅಂತ ಅವ್ರು ಇಟ್ಕೊಂಡು ಬಂದಿರೋ ಹೆಸರಲ್ಲ ಎಲ್ಲಾದರೂ ಪ್ರೀತಿಯಿಂದ ಶಿವಣ್ಣ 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 ಅಂತ ಕೊಟ್ಟು ಆ ಒಂದು ಸ್ಥಾನಕ್ಕೆ ಆ ಒಂದು ಹೆಸರಿಗೆ ಇವತ್ತು ಅವರು ಪಕ್ಕ ಉದಾಹರಣೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸೊ ಹಾಗಾಗಿ ನನ್ನ ಮಗಳು ಈ ಸಿನಿಮಾಗೆ ಆನ್ ಬೋರ್ಡಕ್ಕೆ ಬಂದು ಅದಾದ್ಮೇಲೆ ನನಗೆ ದುಡ್ ನ್ಯೂಸ್ ಕೊಟ್ಟಿದ್ದು ಗೀತಾ ಯುಗಾದಿಯಾಗಿ ಒದಿಸ್ತಾ ಅವತ್ತು ನನಗೆ ಫೋನ್ ಮಾಡಿದ್ರು ಪ್ರೇಮ್ ನಿಮ್ಮ ಮಗಳು ನಮ್ಮ ಸಿನಿಮಾಗೆ ಸೆಲೆಕ್ಟ್ ಆಗಿದ್ದಾರೆ ಅಂತ ನಾನು ಹೇಳಿದೆ ಅದಕ್ಕೆ ಇವತ್ತು ನಿಜವಾಗಲೂ ನನಗೆ ಬಾಳಿದ್ದಷ್ಟು ಸಂತೋಷ ಆಯಿತು ಅವತ್ತು ಹತ್ರ ದುಡ್ಡು ನ್ಯೂಸ್ ಕೊಟ್ಟರು ಅಲ್ಲದಾದ್ಮೇಲೆ ಸಂದೀಪ್ ಅವರು ಬಂತು ಕತೆ ಹೇಳಿದ್ರು ತುಂಬಾ ಅದ್ಭುತವಾದಂತ ಒಂದು ಕತೆ ಮಾಡ್ಕೊಂಡಿದ್ದಾರೆ ಅವರು ಸಿನಿಮಾ ನೋಡಿ ನಿಜಕ್ಕೂ ಈ ಒಂದು ಟ್ರೆಂಡಿಂಗ್ ಅಲ್ಲಿ ಈ ತರ ಒಂದು ಕತೆ ಮಾಡುವಂತ ಸಿನಿಮಾ ಮಾಡುವಂತ ನಿರ್ದೇಶಕರಿದ್ದಾರೆ ಅಂತ ತುಂಬಾ ನಾನು ಅವ್ರ ನಾನೇ ಫೋನ್ ನಂಬರ್ ತಗೊಂಡು ನನಗೊಂದು ಅವಕಾಶ ಕೊಡಿ ಅಂತ ನಾನು ಅಪ್ರೋಚ್ ಮಾಡಿದ್ದೆ ಅಷ್ಟರಲ್ಲಿ ಮಗಳ ಸಿನಿಮಾ ಮಾಡ್ತಾ ಇದ್ದೆ ಸೊ ಅದಕ್ಕಿಂತ ಹೆಚ್ಚಾದ ಖುಷಿ ಈ ಒಂದು ಸಂದರ್ಭದಲ್ಲಿದೆ ಅಂಡ್ ಹಿರೇನ್ ಬಗ್ಗೆ ಹೇಳಬೇಕು ಇರ್ಬೋದು ಅವರ ಸ್ಕ್ರೀನ್ ಪ್ರೆಸೆನ್ಸ್ ಇರ್ಬೋದು ತುಂಬಾ ಇಷ್ಟ ಆಕ್ಚುಲಿಂತ ಹೀರೋ ನನ್ನ ಮಗಳಿಗೆ ನಾಯಕನಾಗಿ ಸಿಕ್ಕಿರೋದು ನಿಜಕ್ಕೂ ಖುಷಿತರ ಕೋಣೆ ಮಾತ್ರ ಆಗಿ ರಾಜ್ ಫ್ಯಾಮಿಲಿ ಪೂರ್ವಕೊಂದರೆಗಳು ಥ್ಯಾಂಕ್ ಯು ಸೋ ಮಚ್ ನನ್ ಮಗಳ ಸಿನಿಮಾದಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರ ಆಶೀರ್ವಾದದೊಂದಿಗೆ ಅಂತ ಇತ್ತು ಈಗ ಅವ್ರ ಆಶೀರ್ವಾದದಿಂದ ಅವ್ರ ಬ್ಯಾನೆಲ್ಲ ಆಕ್ಟ್ ಮಾಡ್ತಿದ್ದಾರೆ